ಅವರ ಕಾಲದಲ್ಲಿ ಬರೀ ಸ್ಕ್ಯಾಂಡಲ್ ಸ್ಕ್ಯಾಂಡಲ್ಲು, ಕೋಲ್ ಸ್ಕ್ಯಾಂಡಲ್ಲು, ಕೋಲ್ ಇಲ್ಲ. ಇಪ್ಪತ್ನಾಲ್ಕು ಸಾವಿರ ಮೆಗಾವ್ಯಾಟ್ ಪವರ್ ಜನರೇಷನ್ ನಿಷ್ಕ್ರಿಯ ಆಗಿತ್ತು. ಇಪ್ಪತ್ನಾಲ್ಕು ಸಾವಿರ ಮೆಗಾವ್ಯಾಟ್ ಪವರ್ ಜನರೇಷನ್ ಕಡಿತವಾಗಿತ್ತು, ನಿಂತೋಗಿತ್ತು. ಇಪ್ಪತ್ನಾಲ್ಕು ಸಾವಿರ ಮೆಗಾವ್ಯಾಟ್. ಅದಕ್ಕೆ ಕೋಲಿನ ಲಭ್ಯತೆ ಇಲ್ಲದ ಕಾರಣ, ಅದಕ್ಕೆ ಗ್ಯಾಸಿನ ಲಭ್ಯತೆ ಇಲ್ಲದ ಕಾರಣ ನಿಷ್ಕ್ರಿಯವಾಗಿತ್ತು. ಕೋಲಿನಲ್ಲೂ ಗೊಂದಲ, ಕೋಲ್ನಲ್ಲೂ ಗೋಲ್ಮಾಲ್, ಟೂ ಜಿ ಸ್ಪೆಕ್ಟ್ರಮ್ನಲ್ಲೂ ಗೋಲ್ಮಾಲ್, ಕಾಮನ್ವೆಲ್ತ್ ಅಲ್ಲಿ ಗೋಲ್ಮಾಲ್, ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ನಲ್ಲಿ ಗೋಲ್ಮಾಲ್. ಸೊ ಎಲ್ಲ ಕಡೆನೂ ಒಂದು ಬರೀ ಭ್ರಷ್ಟಾಚಾರ, ಒಂದು ಸ್ವಜನ ಪಕ್ಷಪಾತವನ್ನು ಮಾಡಿಕೊಳ್ಳುವಂಥದ್ದು, ಈ ರೀತಿ ಅಧಿಕಾರ ದುರ್ಬಳಕೆ ಮಾಡೋದ್ರಲ್ಲಿ ಆ ಸರ್ಕಾರ ತೊಡಗಿತ್ತು. ಇಂದಿನ ಸರ್ಕಾರ ಪಾರದರ್ಶಕತೆ ಮತ್ತು ಸದ್ಬಳಕೆ, ಪರಿಣಾಮಕಾರಿಯಾಗಿ ಎಲ್ಲ ರೀತಿಯಾದಂತಹ ರಿಸೋರ್ಸ್ಗಳನ್ನು ಬಳಕೆ ಮಾಡುವಂಥದ್ದಾಗಲಿ, ತಂತ್ರಜ್ಞಾನ ಬಳಕೆ ಮಾಡೋದಾಗ್ಲಿ, ಡಿಜಿಟಲ್ ರೆವಲ್ಯೂಷನ್ ಮಾಡುವಂಥದ್ದಾಗಲಿ, ಜನಪರವಾಗಿ ಜನ ಆಧಾರಿತವಾಗಿರುವಂತಹ ಒಂದು ಸರ್ಕಾರವನ್ನು ಕೊಟ್ಟು ಜನರಿಗೆ ಸಲ್ಲುವಂಥ ಕಾರ್ಯವನ್ನು ಬಹಳ ಪರಿಣಾಮಕಾರಿಯಾಗಿ ಮಾಡಿದ್ದಾರೆ. ಮತ್ತು ತಮಗೆಲ್ಲ ಗೊತ್ತಿದ್ದಾಗೆ ಡಿಫೆನ್ಸ್ನಲ್ಲಿ ಯಾವ ಡಿಫೆನ್ಸ್ ಡೀಲ್ ಮಾಡಿದ್ರು ಅಲ್ಲಿ ಕಿಕ್ ಬ್ಯಾಕ್ಸ್ ಇರುವಂಥದ್ದಿತ್ತು. ಸೈನಿಕರಿಗೆ ಒಂದು ಬುಲೆಟ್ ಪ್ರೂಫ್ ಜಾಕೆಟು ಸಹ ಸಿಗ್ತಿರ್ಲಿಲ್ಲ. ಒಂದು ನೈಟ್ ವಾಚ್ಗೇನು ಬೇಕಾಗಿರುವಂಥ ವಿಜುವಲ್ ಗೂಗಲ್ಸ್ ಗಾಗಲ್ಸ್ಗಳು ಸಹ ಸಿಗದ ರೀತಿಯಲ್ಲಿ ಅವ್ರಿಗೆ ಯಾವ ಒಂದು ಸೌಕರ್ಯವನ್ನು ಸಹ ಕೊಟ್ಟಿರಲಿಲ್ಲ ಅಂದಿನ ಸರ್ಕಾರ. ಎಲ್ಲ ಒಂದು ಕಡೆ ಕಡೆಗಣಿಸಿ ನಮ್ಮ ಸೈನಿಕರಿಗೆ ಯಾವ ರೀತಿಯಾದಂಥ ಸೌಕರ್ಯವನ್ನು ಒದಗಿಸದೆ ಒನ್ ರ್ಯಾಂಕ್ ಒನ್ ಪೆನ್ಷನ್ ಸಹ ಕೊಟ್ಟಿರಲಿಲ್ಲ. ಗಡಿ ಭಾಗದಲ್ಲೂ ರಸ್ತೆಗಳು ಇರ್ತಿರ್ಲಿಲ್ಲ, ಏರ್ಫೀಲ್ಡ್ಸ್ ಇರ್ತಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಅಸಹಾಯಕರಾಗಿ ಏನ್ ನಡೆದ್ರು ಅವರು ಸಹಿಸ್ಕೊಳ್ಬೇಕಾಗಿತ್ತು. ರುಂಡವನ್ನು ಮಾಡಿದ್ರು, ತಲೆ ರುಂಡ ಮಾಡಿದ್ರು ಕೇಳೋರು ಇರ್ತಿರ್ಲಿಲ್ಲ. ಒಂಥರ ಯಾರು ಬೇಕಾದ್ರೆ ಏನ್ ಬೇಕಾದ್ರೂ ನಮ್ಮ ಸೈನಿಕರ ಮೇಲೆ ದೌರ್ಜನ್ಯ ಮಾಡ್ಬೋದಿತ್ತು, ಹಲ್ಲೆ ಮಾಡ್ಬೋದಿತ್ತು. ಇಂಥ ಒಂದು ಪರಿಸ್ಥಿತಿಯಿಂದ ಇವತ್ತು ಭರವಸೆದಾಯಕವಾಗಿ ಇಡೀ ವಿಶ್ವ ಎದುರು ನೋಡೋ ರೀತಿಯಲ್ಲಿ, ವಿಶ್ವಕ್ಕೆ ನಾಯಕತ್ವವನ್ನು ಕೊಟ್ಟು ವಿಶ್ವ ಎದುರು ನೋಡೋ ರೀತಿಯಲ್ಲಿ ಆಡಳಿತವನ್ನು ಕೊಟ್ಟಿರುವಂತವರು ನಮ್ಮೆಲ್ಲ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ narendra modi. ಹಾಗಾಗಿ ಕಾಂಗ್ರೆಸ್ ಅವರು ಏನೆಲ್ಲ ಅಲ್ಲ ಸಲ್ಲದ ಆಪಾದನೆಗಳನ್ನ ಮಾಡ್ತಿದ್ರು, ಯಾವ ಒಂದು ದಿಕ್ಕಿನಲ್ಲಿ ಅಭಿವೃದ್ಧಿಯನ್ನು ಮಾಡದೆ ಅಭಿವೃದ್ಧಿ ಕುಂಠಿತವನ್ನು ಮಾಡಿ ಭ್ರಷ್ಟಾಚಾರದಲ್ಲಿ ತೊಡಗಿದಂತ ಕಾಂಗ್ರೆಸ್ ಸಂಪೂರ್ಣವಾಗಿ ಎಕ್ಸ್ಪೋಸ್ ಆಗಿದೆ. ಆ ಎಕ್ಸ್ಪೋಸ್ ಆಗಿರೋದನ್ನ ಇವತ್ತವರು ನುಂಗ್ಲಿಕ್ಕಾಗ್ತಿಲ್ಲ, ಸಹಿಸ್ಕೊಳ್ಳಕ್ಕಾಗ್ತಿಲ್ಲ, ಅವ್ರ ಹತ್ರ ಉತ್ತರ ಇಲ್ಲ. ಕಾಂಗ್ರೆಸ್ ಅಲ್ಲಿ ಇದ್ಯಾವುದಕ್ಕೂ ಉತ್ತರ ಇಲ್ಲ. ಅಲ್ಲಿ ಸದನದಲ್ಲಿ, ಸಂಸತ್ತಲ್ಲಿ ಹೇಳದಂತ ಈ ಎಲ್ಲ ವಿಚಾರಕ್ಕೂ ಕಾಂಗ್ರೆಸ್ ಅಲ್ಲಿ ಉತ್ತರನೇ ಇಲ್ಲ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಇವತ್ತು ತಮ್ಮೊಂದಿಗೆ ಈ ಎಲ್ಲ ಮಾಹಿತಿಗಳನ್ನು ಹಂಚಿಕೊಳ್ಳುವಂತ ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ವಿ.